ಪ್ರಿಯ ವೀಕ್ಷಕರೇ, ನಮಸ್ಕಾರ. ಮೊದಲನೇದಾಗಿ ತಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. 2024 ವರಮಹಾಲಕ್ಷ್ಮಿ ಹಬ್ಬ ಆಗಸ್ಟ್ 16ನೇ ತಾರೀಕು ಶುಭ ಶುಕ್ರವಾರ, ಶ್ರಾವಣ ಶುದ್ಧ ದಶಮಿ ಉಪರಿ ಏಕಾದಶಿ ದಿನ ಬೀಳುತ್ತೆ ಈ ಸರ್ತಿ. ನೋಡಿ ವೀಕ್ಷಕರೇ, ಹೋದ ವರ್ಷ ಅಂದರೆ 2023 ಆಗಸ್ಟ್ ತಿಂಗಳ ವರಮಹಾಲಕ್ಷ್ಮಿ ಹಬ್ಬದ ಸಂಚಿಕೆಯಲ್ಲಿ ನಾನೇನು ಹೇಳಿದ್ದೆ ಅಂದರೆ, ಆ ವರ್ಷ ಹಬ್ಬದ ದಿನದ ಮುಹೂರ್ತದಲ್ಲಿ ಬಹಳ ಅದ್ಭುತ ಗ್ರಹಸ್ಥಿತಿ ಇದೆ, ಅತಿ ಭಾಗ್ಯ ಯೋಗ ಉಂಟಾಗಿರುತ್ತೆ ಅಂತ ಹೇಳಿ ಆ ದಿನ ಕೆಲವು ಪರಿಹಾರಗಳನ್ನು ತಾವು ಮಾಡಿಕೊಂಡ್ರೆ ಮಹಾಲಕ್ಷ್ಮಿ ಅಮ್ಮನವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ಬೋದು ಅಂತ ಹೇಳಿದ್ದೆ. ಅಂದರೆ ಅದೊಂಥರ ವಿಶೇಷವಾಗಿರೋ ಮುಹೂರ್ತ ಇತ್ತು ಅದರಲ್ಲಿ. ಅವತ್ತಿದ್ದ ಮುಹೂರ್ತ ಅತಿ ಭಾಗ್ಯ ಯೋಗ ಅಂತ ಇತ್ತು. ಆದರೆ ದುರಾದೃಷ್ಟವಶಾತ್ ಈಗ ಈ ವರ್ಷದ ಮಹಾಲಕ್ಷ್ಮಿ ಹಬ್ಬದ ದಿನ ಒಂದು ಅತಿ ಮುಖ್ಯ ಮಾಹಿತಿ ನಿಮ್ಮ ಮುಂದೆ ಇಡೋಕ್ಕೆ ನಾನು ಇಷ್ಟಪಡ್ತೀನಿ. ನೋಡಿ ವೀಕ್ಷಕರೇ, ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬದ ದಿನಕ್ಕೆ ಎಂದಿನಂತೆ ನಾವು ಸೂರ್ಯೋದಯಕ್ಕೆ ಒಂದು ಕುಂಡ್ಲಿ ಹಾಕ್ತೀವಿ. ಅದು ಹಾಕಿದಾಗ ನೋಡಿ, ನನಗೆ ಕೆಲವು ವಿಚಿತ್ರಗಳು ಕಂಡುಬಂತು. ಆಗಸ್ಟ್ 16ನೇ ತಾರೀಕು ಶುಕ್ರವಾರ ಸೂರ್ಯೋದಯಕ್ಕೆ ಸರಿಯಾಗಿ, ಸೂರ್ಯೋದಯ ಬಂದು ಸರಿಯಾಗಿ ಬೆಳಗ್ಗೆ 6:11 ಸಂಭವಿಸುತ್ತೆ. ಆ ಮುಹೂರ್ತಕ್ಕೆ ನಾನು ಕುಂಡ್ಲಿ ಹಾಕಿದಾಗ ಸ್ವಲ್ಪ ಅಶುಭ ಕಾಣಿಸ್ತು ನನಗೆ. ನೋಡಿ, ಸಿಂಹ ಲಗ್ನ, ಲಗ್ನದಲ್ಲಿ ರವಿ ಇದ್ದ. ಸಾಧಾರಣವಾಗಿ ಆಗಸ್ಟ್ ತಿಂಗಳಲ್ಲಿ ಬಂದರೆ ಅದೇ ಥರ ಬರುತ್ತೆ. ಯಾಕಂದರೆ ಸೂರ್ಯೋದಯಕ್ಕೆ ಸಿಂಹ ಲಗ್ನ ಇರುತ್ತೆ, ಸಿಂಹದಲ್ಲಿ ಸೂರ್ಯ ಇರ್ತಾನೆ, ಅದರಲ್ಲೇನು ವ್ಯತ್ಯಾಸ ಇಲ್ಲ. ಆದರೆ ಲಗ್ನ ಹಾಗೂ ರವಿ ಈ ಸರ್ತಿ ಏನಾಗಿದೆ ಅಂದರೆ ರಾಶಿ ಸಂಧಿಯಲ್ಲಿ ಅಂದರೆ 0 ಡಿಗ್ರೀಸ್ ಒಳಗಡೆ ಇದ್ದಾರೆ ಇಬ್ಬರೂ. ಅಂದರೆ 1 ಮಿನಿಟ್ ಅಂತೀವಿ ಅದಕ್ಕೆ, ಆಫ್ ಆರ್ಕ್ ಅಂತ, 0 ಡಿಗ್ರೀಸ್ ಒಳಗಡೆ ಇದ್ದಾರೆ. ಅದು ಶೂನ್ಯ ಅಂತ ಹೇಳ್ತೀವಿ. ಇದಕ್ಕೆ ಸಂಸ್ಕೃತದಲ್ಲಿ ನಾವು ಪೀಡಿಯ ಅಂತ ಹೇಳ್ತೀವಿ. ಅಂದರೆ ಅದಕ್ಕೆ ಬಲ ಇರೋದಿಲ್ಲ ಅಂತ. ಅಂದರೆ ಸೂರ್ಯ ಹಾಗೂ ಲಗ್ನಕ್ಕೆ ಸಂಪೂರ್ಣ ಇಬ್ಬರೂ ಎರಡೂ ಬಲಹೀನ ಆಗಿದೆ ಅಂತ ಅರ್ಥ. ಹಾಗೆಯೇ ಚಂದ್ರ ಬಂದು ವ್ಯಯಸ್ಥಾನಾಧಿಪತಿಯಾಗಿ ಪೂರ್ವ ಪುಣ್ಯಸ್ಥಾನದಲ್ಲಿ ಪಂಚಮದಲ್ಲಿ ಕೇತು ನಕ್ಷತ್ರ ಮೂಲ ನಕ್ಷತ್ರದಲ್ಲಿ ಕೂತಿದ್ದಾನೆ. ಇದು ಸ್ವಲ್ಪ ಅಶುಭ ಅಂತ ಹೇಳಬೇಕಾಗುತ್ತೆ. ಜೊತೆಯಲ್ಲಿ ಒಂದು ಪಾಪಗ್ರಹ ಕುಜ, ಕುಜನ ದೃಷ್ಟಿ ಮುಹೂರ್ತ ಲಗ್ನದ ಮೇಲೆ ಮತ್ತು ಆ ಸೂರ್ಯನ ಮೇಲೂ ಬಿದ್ದಿದೆ. ಅದು ಅಷ್ಟು ಶುಭ ಅಲ್ಲ. ಸ್ವಲ್ಪ ಏನಂದರೆ ನನ್ನ ಅಭಿಪ್ರಾಯದಲ್ಲಿ ಈ ಹಬ್ಬದ ದಿವಸ ಸ್ವಲ್ಪ ಅಗ್ನಿ ಅವಘಡಗಳು ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ಕಡೆಯೂ ಸಂಭವಿಸಬಹುದು ಅಂತ ಅನಿಸುತ್ತೆ. ಅದಕ್ಕೆ ತಾವೆಲ್ಲರೂ ಮೊದಲನೇದಾಗಿ ಈ ದೀಪಗಳು ಅದೆಲ್ಲ ಹಚ್ಚಿದಾಗ ಸ್ವಲ್ಪ ಎಕ್ಸ್ಟ್ರಾ ಕೇರ್ ತೊಗೊಂಡಿದ್ರೆ ಭಾಳ ಒಳ್ಳೆಯದು ವೀಕ್ಷಕರೇ. ಇದು ಸ್ವಲ್ಪ ಯಾವುದಕ್ಕೂ ಒಂದು ಅಸಮಾಧಾನವಾಗಿ ನನಗೆ ಕಾಣಿಸ್ತಾ ಇದೆ. ಇದರ ಅರ್ಥ ಏನು ಅಂದರೆ, ಈ ಬಾರಿ ಹಬ್ಬದ ದಿನದ ಗ್ರಹ ಸ್ಥಿತಿಗಳು ಅಷ್ಟು ಶುಭವಾಗಿಲ್ಲ ಅಂತ ಅರ್ಥ.
ಅಪರೂಪಕ್ಕೆ ಈ ರೀತಿಯಲ್ಲಿ ಒಂದು ಸತಿ ಆಗತ್ತದು. ಖಂಡಿತವಾಗಿ ನೀವು ಹಬ್ಬವನ್ನು ಎಂದಿನಂತೆ ನೀವು ಆಚರಿಸ್ಕೊಳ್ಳಿ, ತೊಂದರೆ ಇಲ್ಲ, ಅದೇನೂ ಸಮಸ್ಯೆ ಇಲ್ಲ. ಆದರೆ ಕೆಲವು ಕೆಲಸಗಳು ಈ ದಿನ ಬಂದು ನಿಷಿದ್ಧ ಆಗುತ್ತೆ. ಅದು ಅದರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀನಿ. ಈಗ ನೋಡಿ ವೀಕ್ಷಕರೇ, ಈ ದಿನದ ಮುಹೂರ್ತದ ಆಧಾರಿತವಾಗಿ ಒಂದು ಸಣ್ಣ ಪರಿಹಾರ ನೀವು ಮಾಡಲೇಬೇಕಾಗತ್ತೆ. ಇದರಿಂದ ಅಮ್ಮನವರ ಆಶೀರ್ವಾದಕ್ಕೆ ಪಾತ್ರರಾಗ್ತೀರ. ಈಗ ನಾನು ಸೂಚಿಸುವಂಥ ಪರಿಹಾರ ಸಂಜೆ ಮಾಡಿದ್ರೆ ಬಹಳ ಅತಿ ಶ್ರೇಷ್ಠ ಅಂತ ಹೇಳಬೇಕಾಗತ್ತೆ. ಇಲ್ಲದಿದ್ರೆ ತೊಂದರೆ ಇಲ್ಲ ಅಂದರೆ ಬೆಳಗ್ಗೆನೂ ಮಾಡ್ಬೋದು, ಅದೇನು ತೊಂದರೆ ಇಲ್ಲ. ನಿಮಗೆ ಯಾವಾಗ ಅನುಕೂಲ ಆಗುತ್ತೋ ಬೆಳಗ್ಗೆನೋ ಸಂಜೆನೋ ನೀವು ನಿಮ್ಮ ಅನುಕೂಲದ ಟೈಮ್ ನೋಡಿಕೊಂಡು ನೀವು ಈ ಪರಿಹಾರನ ಮಾಡ್ಕೋಬೋದು. ಇದ್ರ ಹಿಂದಿನ ದಿನವೇ ಈಗ ನಾನು ಹೇಳೋ ಪದಾರ್ಥಗಳನ್ನು ಸಿದ್ಧಪಡಿಸ್ಕೊಳ್ಳಿ. ನೋಡಿ ವೀಕ್ಷಕರೇ, ಮಹಾಲಕ್ಷ್ಮಿ ಅಮ್ಮನವರ ಫೇವ್ರೆಟ್ಟು ಹಣ್ಣು ಯಾವುದು ಅಂದರೆ ಇಷ್ಟವಾದ ಹಣ್ಣು ದಾಳಿಂಬೆ ಹಣ್ಣು. ಹಾಗೆಯೇ ಅಮ್ಮನವರ ಫೇವ್ರೆಟ್ ತರಕಾರಿ ಅಂತ ಹೇಳ್ತೀವಿ, ಅದು ಬೆಂಡೆಕಾಯಿ. ಅದಕ್ಕೆ ನಾವು ಲೇಡೀಸ್ ಫಿಂಗರ್ ಅಂದರೆ ಅಮ್ಮನವ್ರ ಬೆರಳುಗಳು ಅಷ್ಟು ಬ್ಯೂಟಿಫುಲ್ ಆಗಿರುತ್ತೆ ಅಂತ ನಮ್ಮ ಗ್ರಂಥಗಳಲ್ಲಿ ಹೇಳ್ತಾರೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಅಂದರೆ ಈ ಒಂದೇ ದಿನ, ಓನ್ಲಿ ಜಸ್ಟ್ ಒನ್ ಡೇ, ಮುಂಜಾನೆ ಆದರೂ ಸರಿ ಸಂಜೆ ಆದರೂ ಸರಿ, ಒಂದು ಹೊಸ ಹಸಿರು ಅಥವಾ ಕೆಂಪು ಕಲರ್ದು ಬ್ಯಾಗ್ ಅಥವಾ ಚೀಲ ತೊಗೊಂಡು, ಅಥವಾ ಕೆಂಪು ಕಲರ್ದು ಅಥವಾ ಹಸಿರ್ದು ಬಟ್ಟೆ ಆದರೂ ಸರಿ, ಹೊಸ ಬಟ್ಟೆ ಪೀಸು, ಕನಿಷ್ಠ ಪಕ್ಷ 1 kg fresh ಆಗಿರುವಂಥ ಬೆಂಡೆಕಾಯಿ, 7 ದಾಳಿಂಬೆ ಹಣ್ಣು. ಈ ನಂಬರ್ ಬಹಳ ಮುಖ್ಯ ವೀಕ್ಷಕರೇ. 7 ದಾಳಿಂಬೆ ಹಣ್ಣು, 7 ನಿಂಬೆ ಹಣ್ಣು, ಒಂದು ಸಣ್ಣ ಬಾಟ್ಲಷ್ಟು ಜೇನುತುಪ್ಪ, 7 ವೀಳ್ಯದೆಲೆ, ಸ್ವಲ್ಪ ಅಡಿಕೆ, 7 ಸ್ವಲ್ಪ ಹಸಿರು ಬಣ್ಣದ ಬಾಳೆಹಣ್ಣು ಹಾಗೂ ಸ್ವಲ್ಪ ತುಳಸಿ ಎಲೆ ಹಾಗೂ ಕೆಂಪು ಪುಷ್ಪಗಳನ್ನು ಅಮ್ಮನವರ ಯಾವುದೇ ರೂಪದ ದೇವಸ್ಥಾನದಲ್ಲಿ ತಾವು ಅರ್ಪಿಸಿ. ಬನಶಂಕರಿ, ಮಹಾಲಕ್ಷ್ಮಿ, ಗಾಯತ್ರಿ, ಪಾರ್ವತಿ, ದುರ್ಗೆ ಯಾವುದಾದ್ರೂ ಸರಿ. ಆದರೆ ಕೆಲವು ಕಡೆ ಬಲಿಗಳು ಕೊಡ್ತಾರೆ ನೋಡಿ, ಅಥವಾ ಬಲಿ ಕೊಡೋಂಥ ದೇವಸ್ಥಾನದಲ್ಲಿ ಇದನ್ನು ಕೊಡಬೇಡಿ. ಈ ರೀತಿ ಯಾವುದೇ ಅಮ್ಮನವರ ದೇಗುಲದಲ್ಲಿ ಇದನ್ನು ನೀವು ಅರ್ಪಿಸ್ಬೋದು. ದೇಗುಲದಲ್ಲಿ ಅರ್ಚನೆ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮತ್ತು ಪ್ರತ್ಯೇಕವಾಗಿ ಅಮ್ಮನವರ ದೇವಸ್ಥಾನ ಇರಬೇಕು ಅಂತಿಲ್ಲ. ಇವಾಗ ವೆಂಕಟೇಶ್ವರ ದೇವಸ್ಥಾನ ಪದ್ಮಾವತಿ ಅಂತಿದ್ರೆ ಅಲ್ಲೂ ನೀವು ಕೊಡ್ಬೋದು. ಈ ರೀತಿಲಿ. ಅಥವಾ ಶಿವನ ದೇವಸ್ಥಾನದಲ್ಲಿ ಪಾರ್ವತಿ ಇದು ಒಂದು ವಿಗ್ರಹ ಇದ್ದ ಅಲ್ಲೂ ಪೂಜೆ ನಡೆದ್ರೆ ಅಲ್ಲೂ ಕೊಡ್ಬೋದು. ಅರ್ಚಕರು ಈ ಪದಾರ್ಥಗಳನ್ನು ಯಾವುದೇ ಕಾರಣಕ್ಕೆ ಇಸ್ಕೊಳ್ಳೋಕೆ ಆಗಿಲ್ಲ ಅಂದರೆ, ಯಾಕಂದರೆ ಒಂದ್ಸತಿ ಅವರು ಭಾಳ ಬ್ಯುಸಿ ಇರ್ತಾರೆ, ಭಾಳ ಜನ ಬಂದಾಗ ಇಸ್ಕೊಳ್ಳೋಕ್ಕಾಗಿಲ್ಲ ಅಂದರೆ ಏನು ಚಿಂತೆ ಬೇಡ ಅದನ್ನು, ಯಾಕಂದರೆ ಭಾಳ ರಶ್ ಇರುತ್ತೆ ಆ ದಿನ. ಹೀಗೆಲ್ಲ ಇದ್ದರೆ ನಾನು ಹೇಳಿರೋ ಈ ಪದಾರ್ಥಗಳನ್ನು ದೇವಸ್ಥಾನದ ಒಳಗಿನ ಭಾಗದಲ್ಲಿ ಒಂದು ಮೂಲೆಯಲ್ಲಿ ಅದನ್ನು ತೊಗೊಂಡೋಗಿ ಇಟ್ಬಿಡಿ.
ನಿಮ್ಮ ಕಣ್ಣು ಮುಂದೆ ಬೇರೆ ಯಾರಾದರೂ ಬೈ ಚಾನ್ಸ್ ಎತ್ಕೊಂಡು ಹೋಗ್ಬಿಟ್ರೆ ತಲೆ ಕೆಡ್ಸ್ಕೋಬೇಡಿ, ಅದನ್ನು ಅಮ್ಮನವ್ರು ನೋಡ್ಕೊಳ್ತಾರೆ. ಸಿಂಪಲ್ಲಾಗಿ ಮಂಗಳಾರತಿ ಹಾಗೂ ತೀರ್ಥ ಸ್ವೀಕರಿಸಿ ನೀವು ಮನೆಗೆ ತೆರಳಿ. ಇದನ್ನು ನೀವು ಅರ್ಚನೆ ಮಾಡಿಸ್ಕೋಬೇಕು ಅಂತ ಏನಿಲ್ಲ, ಇಷ್ಟವಿದ್ರೆ ಮಾಡಿಸ್ಕೋಬೋದು, ಇಲ್ಲದ್ರೆ ತೊಂದರೆ ಇಲ್ಲ. ಮನೆಗೆ ಬಂದಮೇಲೆ ವೀಕ್ಷಕರೇ, ಬರೋರು ಹೋಗೋರು, ಯಾಕಂದರೆ ಆ ದಿನ ಬರ್ತಾ ಇರ್ತಾರೆ ನೋಡಿ ಗೆಸ್ಟ್ಗಳು, ಎಲ್ಲರನ್ನು ವಿಚಾರಿಸಿದ ಮೇಲೆ ರಾತ್ರಿ ಆಹಾರ ಸೇವನೆ ಮುಂಚಿತವಾಗಿ ಈ ಅದ್ಭುತ ವಿಭಿನ್ನವಾದ ಮಹಾಲಕ್ಷ್ಮಿ ಬೀಜ ಮಂತ್ರವನ್ನು ಉತ್ತರಾಭಿಮುಖ ಸ್ಪಷ್ಟವಾಗಿ ಜೋರಾಗಿ ವೈಖರಿ ರೂಪದಲ್ಲಿ 108 ಬಾರಿ ಜಪಿಸಿ. ಈ ಮಂತ್ರ ಈ ರೀತಿ ಬರುತ್ತೆ: ಓಂ ಹ್ರೀಂ ಶ್ರೀಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತ. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಓಂ ಹ್ರೀಂ ಶ್ರೀಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತ. ಅಂದರೆ ಇಲ್ಲಿ ಏನು ಹೇಳಿದ್ದೀನಿ ಅಂದರೆ ನೋಡಿ ವೀಕ್ಷಕರೇ, ಹ್ರೀಂ ಶ್ರೀಮು 2 ಬಾರಿ ಬರುತ್ತೆ. ಸೊ ಹೀಗಾಗಿ ಓಂ ಹ್ರೀಂ ಶ್ರೀಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ ಅಂತ ಇದನ್ನು ಜಪ ಮಾಡಿಕೊಳ್ಳಿ. ಇನ್ನು ಮನೆಯಲ್ಲಿ ಸ್ತ್ರೀಯರಿಗೆ ಮಾಡೋಕ್ಕಾಗದಿರೋಂಥ ಪರಿಸ್ಥಿತಿ ಬಂದರೆ ಅಥವಾ ಮುಖ್ಯಸ್ಥರ ಆರೋಗ್ಯ ಸರಿ ಇಲ್ಲ ಅಂದರೆ ಅವರ ಪರವಾಗಿ ಮನೆಯ ಬೇರೆ ಮಂದಿ ಕೂಡ ಇದೆಲ್ಲ ಮಾಡ್ಕೋಬೋದು. ಯಾರಾದರೂ ಒಬ್ಬರು ಮನೆಯಲ್ಲಿ ಮಾಡಿದರೆ ಸಾಕು. ಹಾಗೆಯೇ ಇನ್ನು ಬೇರೆ ಬೇರೆ ದೇಶಗಳಲ್ಲಿ ಇರುವಂಥವ್ರು ಕೆಲವು ಪ್ರಶ್ನೆಗಳು ಕೇಳ್ತಾರೆ. ಈ ದಿನ ಅವರವರ ಊರುಗಳಲ್ಲಿ ಅವರು ಮಾಡ್ಕೋಬೋದು. ಇನ್ನು ಅವರ ಊರಲ್ಲಿ ಈ ರೀತಿ ದೇವಸ್ಥಾನ ಇಲ್ಲದಿದ್ದರೆ ಈ ಪದಾರ್ಥಗಳನ್ನು ವಿಷ್ಣುವಿನ ಯಾವುದೇ ದೇವಸ್ಥಾನದಲ್ಲೂ ಕೊಡ್ಬೋದು. ಅಂದರೆ ಶ್ರೀರಾಮ, ಕೃಷ್ಣ, ಬಾಲಾಜಿ, ರಂಗನಾಥ, ನರಸಿಂಹಸ್ವಾಮಿ ಈ ರೀತಿ. ಇನ್ನು ಈ ದೇವಸ್ಥಾನಗಳು ಇಲ್ಲವೇ ಇಲ್ಲ ಅಂದರೆ ಚಿಂತೆ ಬೇಡ, ಇದು ಯಾವುದೂ ಕೊಡೋದು ಬೇಡ. ಬದಲಿಗೆ ಸಂಜೆ ಸೂರ್ಯಾಸ್ತಮದ ನಂತರ ಉತ್ತರಾಭಿಮುಖ ಇವಾಗ ನಾನು ಹೇಳಿರುವಂಥ ಮಂತ್ರವನ್ನು 330 ಬಾರಿ ಜಪಿಸ್ಬೇಕಾಗತ್ತೆ. ಈ ಮಂತ್ರ ಯಾವ ರೀತಿಯಲ್ಲಿ ಬರುತ್ತೆ ಅಂದರೆ, ಅದೇ ಮೊದಲೇ ಹೇಳಿದ್ನಲ್ಲ, ಓಂ ಹ್ರೀಂ ಶ್ರೀಂ ಹ್ರೀಂ ಶ್ರೀಂ ಲಕ್ಷ್ಮೀಭ್ಯೋ ನಮಃ, ಇದನ್ನು 330 ಬಾರಿ ಜಪಿಸಿ. ಅಂದರೆ ಇದೆಲ್ಲ ಕೊಡೋಕ್ಕಾಗಲಿಲ್ಲ ಅಂದರೆ. ಇನ್ನು ಈ ಮುಹೂರ್ತ ಅಷ್ಟು ಶುಭಕರವಾಗಿಲ್ಲ ಅಂತ ನಾನು ಆವಾಗಲೇ ಹೇಳಿದ್ದೀನಿ ವೀಕ್ಷಕರೇ. ಏನು ಮಾಡಬೇಕು ಅಂತ ಹೇಳಿದ್ದೀನಿ, ಈಗ ಏನು ಮಾಡಬಾರ್ದು ಅಂತ ಹೇಳ್ತೀನಿ. ದಯವಿಟ್ಟು ಬಹಳ ಬಹಳ ಗಮನ ಇಟ್ಕೊಂಡು ಕೇಳಿಸ್ಕೊಳ್ಳಿ. ನೋಡಿ ವೀಕ್ಷಕರೇ, ಜೀವನದಲ್ಲಿ ನಾವು ಕೆಲವು ಸಂದರ್ಭಗಳಲ್ಲಿ ಏನು ಮಾಡಬೇಕು, ಏನು ಮಾಡಬಾರ್ದು ಅಂತ ತಿಳ್ಕೊಬೇಕಾಗುತ್ತೆ. ಅದಕ್ಕೆ ಅಫ್ಕೋರ್ಸ್ ಯಾವಾಗಲೊಂದು ಗುರುವಿನ ಮಾರ್ಗದರ್ಶನ ಇರಬೇಕು ಅಂತ ಖಂಡಿತವಾಗಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಆ ಮುಹೂರ್ತ ಸ್ವಲ್ಪ ಅಶುಭ ಆಗಿರೋದ್ರಿಂದ ಕೆಲವು ಕೆಲಸಗಳನ್ನೇ ಪ್ರತ್ಯೇಕವಾಗಿ ಈ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮಾಡಬಾರ್ದು ಅಂತ ಕೆಲವು ಗ್ರಂಥಗಳು ಹೇಳ್ತಾರೆ. ಅದು ಕೆಲವು ಚಿಕ್ಕ ಚಿಕ್ಕದಾಗಿರುತ್ತೆ, ಆದರೂ ನೀವು ಗಮನ ಇಟ್ಕೊಂಡು ಕೇಳಿಸ್ಕೊಳ್ಳಿ ನೋಡಿ. ಯಾಕೆಂದರೆ ಏನಾದರೂ ಒಳ್ಳೆಯ ಕೆಲಸಗಳನ್ನು ನಾವು ಮಾಡಿಲ್ಲ ಅಂದರೆ ಹೇಗೋ ನಡೆಯುತ್ತೆ, ಪರವಾಗಿಲ್ಲ. ಆದರೆ ಗೊತ್ತಿಲ್ಲದೇನೋ ತಪ್ಪು ಕೆಲಸಗಳನ್ನ ನಾವು ಮಾಡಿದರೆ ಅದರ ಪರಿಣಾಮಗಳು ಸಾಧಾರಣವಾಗಿ ಕೆಟ್ಟದಾಗೇ ಇರುತ್ತೆ. ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು. ನೋಡಿ, ಹಬ್ಬದ ಮುಹೂರ್ತ ದೋಷದಿಂದ ಕೆಲವು ಕೆಲಸಗಳನ್ನು ಹಬ್ಬದ ಹಿಂದಿನ ದಿನ, ಹಬ್ಬದ ದಿನ ಹಾಗೂ ಹಬ್ಬದ ಮುಂದಿನ ದಿನ 3 ಡೇಸ್ ಅಂತ ಮಾಡಲೇಬಾರದು ಅಂತ ಗ್ರಂಥಗಳಲ್ಲೂ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ದಿನ ಖಂಡಿತವಾಗಿ ಗೃಹ ಪ್ರವೇಶ ಅಂದರೆ ಹಬ್ಬದ ದಿವಸ, ನಾಮಕರಣ, ಮದುವೆ, ಎಂಗೇಜ್ಮೆಂಟು, ಭೂಮಿ ಪೂಜೆ, ಹೊಸಲು ಕೂರಿಸೋದು ಅಂದರೆ ಹೊಸ ಮನೆಗೆ, ಈ ರೀತಿ ಯಾವುದು ಶುಭ ಕಾರ್ಯಗಳನ್ನ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ಯಾಕಂದರೆ ಸಾಧಾರಣ ಏನು ಮಾಡ್ತಾರೆ ಕೆಲವರು, ಶುಕ್ರವಾರ ಅಮ್ಮನವ್ರ ಹಬ್ಬ ಬಂದಿದೆ, ನಾವು ಗೃಹ ಪ್ರವೇಶ ಮಾಡಬೇಡ, ಎಂಗೇಜ್ಮೆಂಟ್ ಮಾಡಬೇಡ ಅಂತ ಹೀಗೆಲ್ಲ ಯೋಚನೆ ಮಾಡ್ತಾರೆ. ಬಟ್ ಈ ದಿನ ದಯವಿಟ್ಟು ಮಾಡಬೇಡಿ, ಅದು ಶುಭ ಅಲ್ಲ. ಆಮೇಲೆ ಅದಕ್ಕೆ ಪರಿಣಾಮಗಳು ಅಷ್ಟು ಸಮಾಧಾನವಾಗಿರಲ್ಲ, ಒಳ್ಳೆಯ ಮುಹೂರ್ತ ಅಲ್ಲ. ಸಾಧಾರಣವಾಗಿ ವರಮಹಾಲಕ್ಷ್ಮಿ ಹಬ್ಬದ ದಿವಸ ಜನರಲಾಗಿ ಮಾಡ್ಬೋದು, ಬಟ್ ಇದು ಸ್ವಲ್ಪ ಪ್ರತ್ಯೇಕವಾಗಿರೋದು ಮುಹೂರ್ತ ಅಂತ ಹೇಳಿದ್ದಲ್ಲ. ನೋಡಿ, ಏನೆಲ್ಲ ಖಂಡಿತವಾಗಿ ಮಾಡಬಾರ್ದು ಅಂತಂದರೆ, ಹಿಂದಿನ ದಿನ, ಹಬ್ಬದ ದಿನ ಹಾಗೂ ಮರುದಿನ ಸಸ್ಯಾಹಾರ ಸೇವನೆ ಮಾತ್ರ ಇರಬೇಕು. ಈ ಮೂರೇ ದಿನ ಗೃಹಸ್ಥರಿಗೆ ಬ್ರಹ್ಮಚರ್ಯ ಪಾಲನೆ ಕಡಾಖಂಡಿತವಾಗಿ ಬ್ರಹ್ಮಚರ್ಯ ಪಾಲನೆ ಮಾಡಬೇಕಾಗತ್ತೆ. ನಮ್ಮ ದೇಹದೊಳಗೆ ಏನೇ ಆಹಾರ ಹೋದ್ರೂ ಅದರದ್ದೇ ಆದ ಒಂದು ಕೆಲವು ಎನರ್ಜೀಸ್ ಅಂತ ಕ್ರಿಯೇಟ್ ಆಗುತ್ತೆ ವೀಕ್ಷಕರೇ. Food makes your body and mind ಅಂತ ಪೂರ್ವಿಕರು ಹೇಳಿದ್ದಾರೆ. ನಮ್ಮ ಮೇಲೆ, ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಬೀರುತ್ತೆ. ಅದಕ್ಕೆ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಆಹಾರಕ್ಕೆ ಸಂಬಂಧಪಟ್ಟಂತೆಯೇ ಭಾಳ ಅದ್ಭುತವಾಗಿ ವಿಶ್ಲೇಷಣೆ ಕೊಡ್ತಾನೆ. ಸಾತ್ವಿಕ, ರಾಜಸಿಕ ಹಾಗೂ ತಾಮಸಿಕ ಆಹಾರದ ಬಗ್ಗೆ ಭಾಳ ಅದ್ಭುತವಾಗಿ ವಿಶ್ಲೇಷಣೆ ಕೊಡ್ತಾನೆ. ಇದು ತಿನ್ನಬೇಕು, ಇದು ತಿನ್ನಬಾರ್ದು ಅಂತ ಎಫೆಕ್ಟ್ಸ್ ಏನೇನಾಗ್ಬೋದು ಅಂತ ಹೇಳ್ತಾನೆ. ಯಾವ ಯಾವ ಪದಾರ್ಥಗಳನ್ನು ಈ ಹಬ್ಬದ ದಿವಸ, ಹಿಂದಿನ ದಿನ ಹಾಗೂ ಮುಂದಿನ ಸೇವನೆ ಮಾಡಬಾರ್ದು ಅಂತ ಈಗ ನಿಮಗೆ ತಿಳಿಸ್ತೀನಿ. ಕರೆಕ್ಟಾಗಿ ಎಲ್ಲ ನೋಟ್ ಮಾಡಿಕೊಳ್ಳಿ. ಅಡುಗೆಯಲ್ಲಿ ಕರೆದಿರೋ ಪದಾರ್ಥಗಳನ್ನು ಸೇವಿಸಬಾರ್ದು. ಹಪ್ಪಳಗಳು, ಸಂಡಿಗೆಗಳು ತಗೋಬಾರದು. ಈರುಳ್ಳಿ ಹಾಗೂ ಬೆಳ್ಳುಳ್ಳಿ ಸೇವನೆ ನಿಷಿದ್ಧ. ಕಪ್ಪು ಬದನೆಕಾಯಿ, ಬಾಳೆಕಾಯಿ, ಗೆಣಸು, ಹಾಗಲಕಾಯಿ, ಪಡವಲಕಾಯಿ, ಹೀರೆಕಾಯಿ ಹಾಗೂ ಸೊಪ್ಪುಗಳು, ಅಂದರೆ ಕೊತ್ತಂಬರಿ, ಕರಿಬೇವು ಉಪಯೋಗಿಸ್ಬೋದು, ಮಿಕ್ಕಿದ ಸೊಪ್ಪುಗಳು, ಸಿಹಿ ಕುಂಬಳಕಾಯಿ, ಹಲಸಿನ ಹಣ್ಣು ಅಥವಾ ಹಲಸಿನ ಕಾಯಿ, ಗಡ್ಡೆಕೋಸು, ಈ ತರಕಾರಿಗಳು ಅಡುಗೆಯಲ್ಲಿ ಬಳಕೆ ಮಾಡಲೇಬಾರ್ದು ಈ 3 ದಿನಗಳು.
ಅಚ್ಚು ಮೆಣಸಿನ ಪುಡಿ ಖಂಡಿತವಾಗಿ ನಿಷಿದ್ಧ. ನೀವು ಮನೆಯಲ್ಲಿ ಸಾರಿಗೆ ಮಾಡೋಕ್ಕೆ ಮೆಣಸಿನ ಪುಡಿ ಮಾಡ್ಕೊಂಡಿರ್ತಾರೆ, ಅದು ಓಕೆ ಅದು. ಬಟ್ ಸೆಪ್ರೇಟಾಗಿ ಅಚ್ಚು ಮೆಣಸಿನ ಪುಡಿನ ಖಂಡಿತವಾಗಿ ಯೂಸ್ ಮಾಡೋಕ್ಕೆ ಹೋಗಬೇಡಿ. ಹಾಗೆಯೇ ಕೆಲವರು ಮನೆ ಮುಂದೆ ಯಾವಾಗ ಅಂದರೆ ಒಂದು ಕುಂಬಳಕಾಯಿ ಹೊಡೆದು ಬಿಡ್ತಾರೆ ದೃಷ್ಟಿ ತೆಗೀಕೆ ಅಂತ. ದಯವಿಟ್ಟು ಮನೆ ಮುಂದೆ ಕುಂಬಳಕಾಯಿ ಹೊಡಿಬೇಡಿ ಈ 3 ದಿನಗಳಲ್ಲಿ. ಆದಷ್ಟು ಮಟ್ಟಿಗೆ ಕಾಳುಗಳನ್ನು, ಅದರಲ್ಲೂ ಸ್ಪೆಸಿಫಿಕ್ ಆಗಿ ಹೆಸರು ಕಾಳನ್ನು ಬಳಸಲೇಬಾರ್ದು, ಬೇಯಿಸಬಾರ್ದು. ಅಂದರೆ ಉಸ್ಲಿ ಗಿಸ್ಲಿ ಮಾಡ್ಕೊಂಡು ತಿಂತಾರಲ್ಲ, ಅದು ಮಾಡಬಾರ್ದು. ಹೆಸರು ಕಾಳಿಗೆ ಅಧಿಪತಿ ಮಹಾವಿಷ್ಣು ಆಗ್ತಾನೆ, ವಿಷ್ಣು ಪತ್ನಿ ಮಹಾಲಕ್ಷ್ಮಿ ಆಗ್ತಾಳೆ. ಸೊ ಈ ದಿನ ಅದು ಬೇಯಿಸೋದು, ಅಡುಗೆ ಮಾಡೋದು ಮಾಡಿದ್ರೆ ಅದು ಒಳ್ಳೆಯದಲ್ಲ. ಆದರೆ ಹೆಸರು ಬೇಳೆ ಅಥವಾ ಹೆಸರು ಕಾಳಿನ ಪದಾರ್ಥಗಳು ನೆನೆಸಿ ಇವಾಗ ಕೋಸಂಬರಿ ಮಾಡಿಕೊಂಡು ಸ್ಯಾಲೆಡ್ ತಾನೇ ತಿಂತೀರ, ಅದು ನಿಷಿದ್ಧ ಅಲ್ಲ. ಆ ರೀತಿ ನೀವು ಸೇವನೆ ಮಾಡ್ಬೋದು. ಈ ದಿನ ನಿಮ್ಮ ಮನೆಯಲ್ಲಿ ಯಾರಾದರೂ ಹುಟ್ಟು ಹಬ್ಬದ ಆಚರಣೆ ಮಾಡ್ಕೊಳ್ತಾ ಇದ್ದರೆ ಕೇಕಲ್ಲಿ ಕ್ಯಾಂಡಲ್ ಆರಿಸೋದು ಅಥವಾ ಫ್ಲವರ್ ಪಾಟ್ಗಳು ಸುಡೋದು ಇದೆಲ್ಲ ದಯವಿಟ್ಟು ಮಾಡೋಕ್ಕೆ ಹೋಗ್ಬಿಡಿ. ಆ್ಯಕ್ಚುಲಿ ಕೇಕ್ ಮೇಲೆ ದೀಪಗಳು ಆರಿಸೋದು ಅದು ಅಶುಭ, ಅದು ಈ ದಿನ ಅಂತೂ ಮಾಡಲೇಬಾರ್ದು, ಇದು ಬಹಳ ಅಶುಭ. ಇದೆಲ್ಲ ಮಾಡಿದರೆ ಲಕ್ಷ್ಮೀ ಕಟಾಕ್ಷ ಸಂಪೂರ್ಣವಾಗಿ ಕ್ಷೀಣಿಸ್ಬೋದು ವೀಕ್ಷಕರೇ. ಬೇರೆ ರೀತಿ ಅಶುಭಗಳು ನಿಮ್ಮ ಪಾಲ್ದಾಗ್ಬೋದು. ಪ್ರತ್ಯೇಕವಾಗಿ ಈ ಬಾರಿ ಅಂದರೆ 2024 16ನೇ ತಾರೀಕಿನ ವರಮಹಾಲಕ್ಷ್ಮಿ ಹಬ್ಬದ ದಿನ ದಯವಿಟ್ಟು ನಾನು ಹೇಳಿರೋ ಈ ನುಡಿಗಳನ್ನು ಬಹಳ ಬಹಳ ಸೀರಿಯಸ್ ಆಗಿ ಪಾಲನೆ ಮಾಡಿ ಅಂತ ನಾನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ. ಆಮೇಲೆ ಹಾಗೆಯೇ ಹಣ್ಣುಗಳಲ್ಲಿ ಕಪ್ಪು ಹಣ್ಣುಗಳು ಅಂದರೆ ಕರಿ ದ್ರಾಕ್ಷಿ ಅಥವಾ ನೇರಳೆ ಹಣ್ಣಿನ ಸೇವನೆ ಮಾಡಬಾರ್ದು. ಯಾವುದೇ ಕಾರಣಕ್ಕೆ ಕರಿ ಎಳ್ಳು ಹಾಗೆಯೇ ಎಳ್ಳೆಣ್ಣೆ ಬಳಕೆ ದೀಪಕ್ಕಾಗಲಿ ಅಥವಾ ನೀವು ಅಡುಗೆಗಾಗಲಿ ಕಪ್ಪು ಮೆಣಸಿನ ಕಾಳಿನ ಬಳಕೆ ಖಂಡಿತವಾಗಿ ಮಾಡಲೇಬಾರ್ದು. ಇನ್ನು ನಿಮ್ಮ ಮನೆಯಲ್ಲಿ ಹಬ್ಬವನ್ನು ಎಂದಿನಂತೆ ಆಚರಿಸಿ, ಆದರೆ ದಯವಿಟ್ಟು ಯಾವುದೇ ಕಾರಣಕ್ಕೆ ಕೆಲವರು ಮಾಡೋ ತಪ್ಪುಗಳನ್ನು ನೀವು ಮಾಡೋಕ್ಕೆ ಹೋಗ್ಬಿಡಿ. ಏನು ತಪ್ಪು ಅಂತ ಕೇಳ್ತೀರಾ? ಕೆಲವರು ಏನು ಮಾಡ್ತಾರೆ ಅಂದರೆ ಹಬ್ಬದ ದಿವಸ ಸಂಜೆ ಅಕ್ಕಪಕ್ಕದ ಮನೆಯವರನ್ನು ಕರೀತಾರೆ ಅಥವಾ ಸಂಬಂಧಿಕರನ್ನು ಕರೀತಾರೆ. ಅವರ ಮನೆ ಒಡವೆಗಳು, ಹಣಕಾಸು, ಬೆಳ್ಳಿ ಹಾಗೂ ಚಿನ್ನದ ಆಭರಣಗಳನ್ನ ಎಲ್ಲ ಅಮ್ಮನವ್ರ ಮುಂದೆ ಇಟ್ಬಿಟ್ಟು ಎಲ್ಲರಿಗೂ ಪ್ರದರ್ಶನ ಮಾಡ್ತಾರೆ. ಒಂಥರ ಪ್ರೆಸ್ಟೀಜ್ ಕ್ವಶನ್ ಪಾಪ ಅವ್ರು ನಮ್ಮ ಹತ್ರ ಇಷ್ಟೊಂದು ಇದೆ ಅಂತ ತೋರಿಸ್ಕೊಳ್ಳೋದಕ್ಕೆ. ಮೊದಲನೇದಾಗಿ ಇದು ಯಾವ ಹಬ್ಬದಲ್ಲೂ ಯಾವತ್ತೂ ಈ ರೀತಿ ಫಸ್ಟ್ ಆಫ್ ಆಲ್ ಮಾಡಬಾರ್ದು. ಈ ಬಾರಿ ಈ ಹಬ್ಬದ ದಿನದ ಮುಹೂರ್ತ ಅಷ್ಟು ಸಮಾಧಾನಕರವಾಗಿಲ್ಲ. ಈ ಥರ ಇಲ್ಲದೆ ಇರೋದ್ರಿಂದ ಹೀಗೇನಾದರೂ ಈ ಸರ್ತಿ ನೀವು ಮಾಡಿದರೆ 7 ತಿಂಗಳ ಒಳಗೆ ಈ ಒಡವೆ ವಸ್ತುಗಳು ನಿಮ್ಮಿಂದ ದೂರ ಆಗಬಹುದು. ಜಾಗ್ರತೆ ವಹಿಸಿ ವೀಕ್ಷಕರೇ. ಇನ್ನು ಹಬ್ಬಕ್ಕೆ ಈ ರೀತಿ ಮಾಡಿಕೊಳ್ಳಿ. ಈ ಒಂದು ದಿನ ಫಲಹಾರದಲ್ಲಿ ಇದ್ದರೆ ಒಳ್ಳೆಯದು. ಅಂದರೆ ಕ್ಷೀರ ಫಲಹಾರ, ಹಣ್ಣು ಹಾಗೂ ಹಾಲನ್ನು ಮಾತ್ರ ಸೇವಿಸಿದರೆ ಇಷ್ಟಾರ್ಥಗಳು ಈಡೇರುತ್ತೆ.
ದಂಪತಿಗಳ ಯೋಗಕ್ಷೇಮಕ್ಕೂ ಬಹಳ ಒಳ್ಳೆಯದು ಅಂತ ನಮ್ಮ ಗ್ರಂಥಗಳು ಹೇಳ್ತಾರೆ. ಆದರೆ ಪಾಪ ಎಲ್ಲ ಮಾಡೋಕ್ಕಾಗಲ್ಲ ನೋಡಿ. ಆದರೆ ಸ್ವಲ್ಪ ಮಟ್ಟಿಗೆ ಹಬ್ಬದ ಅಡುಗೆ, ಅನ್ನ, ಪಾಯಸ, ಪಲ್ಯ, ಒಬ್ಬಟ್ಟು ಇದೆಲ್ಲ ನೀವು ಮಾಡಿಕೊಳ್ಳಿ, ತೊಂದರೆ ಇಲ್ಲ. ಇನ್ನು ಆರೋಗ್ಯದ ಸಮಸ್ಯೆಗಳಿರುವಂಥವರು ಅವರ ವೈದ್ಯರ ಸಲಹೆಯಂತೆ ಅವರ ಆಹಾರನ ಸೇವಿಸ್ಕೋಬೋದು. ಇಲ್ಲಿ ಒಂದು ಕಿವಿ ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ ವೀಕ್ಷಕರೇ. ಯಾಕೆಂದರೆ ನನಗೆ ಈ ಥರ ಕಂಪ್ಲೇಂಟ್ಸ್ ಭಾಳ ಬರ್ತಾ ಇರುತ್ತೆ, ಅದಕ್ಕೆ ನಾನು ಹೇಳ್ತೀನಿ. ಅಂದರೆ ಕೆಲವ್ರ ಮನೆಯಲ್ಲಿ ಅವ್ರ ಹೆಂಗಸರು ಹೇಳ್ತಾರೆ, ಇನ್ನು ಕೆಲವ್ರ ಮನೆಯಲ್ಲಿ ಇನ್ಯಾರೋ ಮಕ್ಕಳು ಹೇಳ್ತಾರೆ. ಈ ರೀತಿಯಲ್ಲಿ ಏನಂದರೆ ಕೆಲವು ಮಂದಿಗಳಿಗೆ ಏನಾಗುತ್ತೆ ಅಂದರೆ ಕೆಲವು ದುರಭ್ಯಾಸಗಳಿರುತ್ತೆ. ಆ ಮನೆಯ ಆವರಣದಲ್ಲೋ ಅಥವಾ ಮೇಲ್ಗಡೆ ಟೆರೆಸಲ್ಲೋ ಅಥವಾ ಬಾಲ್ಕನಿಯಲ್ಲೋ ಸಿಗರೇಟ್ ಸೇದೋದು ಅಥವಾ ಮದ್ಯಪಾನ ಸೇವನೆ ಮಾಡೋದು, ಇದೆಲ್ಲ ಚಟಗಳು ಕೆಲವರಿಗಿರುತ್ತೆ. ದಯವಿಟ್ಟು ಈ 3 ದಿನಗಳಾದರೂ ಇದರಿಂದ ಖಂಡಿತವಾಗಿ ಯಾರಿಗೆ ಈ ಚಟಗಳಿರ್ತೋ ದೂರ ಇರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಮನೆಗಳಲ್ಲಂತೂ ಮಾಡಿಕೊಳ್ಳೇಬಾರ್ದು. ಯಾಕಂದರೆ ಮನೆಯ ಮಹಾಲಕ್ಷ್ಮಿ ಅಂತ ನಾವು ಹೇಳ್ತೀವಿ. ಕನಿಷ್ಠ ಪಕ್ಷ ಮನೆಯನ್ನು ಗಬ್ಬೆಬ್ಬಿಸಬೇಡಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದೆಲ್ಲ ಮಾಡಿದರೆ ಲಕ್ಷ್ಮೀ ಕಟಾಕ್ಷ ಸಂಪೂರ್ಣವಾಗಿ ದೂರ ಆಗುತ್ತೆ. ಈ ದಿನ ಗ್ರಹಗಳ ಪ್ರಭಾವದಿಂದ ನಿಮ್ಮ ಆರೋಗ್ಯ ಸಂಪೂರ್ಣವಾಗಿ ಕುಸಿಯುತ್ತೆ. ಪ್ರಿಯ ವೀಕ್ಷಕರೇ, ಎಂದಿನಂತೆ ನಾನು ನಿಮಗೆ ಇಷ್ಟು ದೀರ್ಘವಾಗಿ ವಿಶ್ಲೇಷಣೆ ಕೊಟ್ಟಿದ್ದು ಬಹಳ ಉಪಯುಕ್ತ ಆಗಿರುತ್ತೆ ಅಂತ ಭಾವಿಸ್ತಾ ಈ ಸಂಚಿಕೆಯನ್ನು ನಾನು ಮುಗಿಸ್ತೀನಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅಮ್ಮನವರ ಸಂಪೂರ್ಣ ಕೃಪಾಕಟಾಕ್ಷ ಲಭಿಸಲಿ ಅಂತ ಪ್ರಾರ್ಥಿಸ್ತಾ ನಿಮ್ಮೆಲ್ಲರಿಗೂ ಎಂದಿನಂತೆ ನನ್ನ ಪ್ರೀತಿಯ ಗೌರವಾನ್ವಿತ ನಮಸ್ಕಾರಗಳು.